ಹಾಯ್, ಹಲೋ, ನಮಸ್ಕಾರ. Welcome back to the Prarthana Hegde Vasistha YouTube channel. ಇದು ತುಂಬ ಹಳೆಯ ದೇವಸ್ಥಾನ, ಇದು ಶಿವನ ಸ್ಥಾನ. ಸೊ ಇದು ಶಿವಸ್ಥಾನ ಅಂತಲೇ ಫೇಮಸ್ ಆಗಿರೋದು. ಬನ್ನಿ ಇದನ್ನು ನೋಡ್ಕೊಂಡು ಬರೋಣ ಯಾವ ರೀತಿ ಇದೆ ಹಳೆ ದೇವಸ್ಥಾನ ಅಂತ. ಈ ದೇವಸ್ಥಾನ ತನಕ ಗಾಡಿಗಳು ಹೋಗಲ್ಲ. ಸ್ವಲ್ಪ ದೂರದಲ್ಲಿ ಒಂದೊಂದು 200 ಮೀಟರ್ಸ್, 300 ಮೀಟರ್ಸ್ ದೂರನೇ ನಾವು ಗಾಡಿಗಳು ನಿಲ್ಲಿಸಬೇಕಾಗತ್ತೆ. ಈ ಥರ ಗದ್ದೆಗಳ ಮಧ್ಯದಲ್ಲಿ ಇರೋ ದೇವಸ್ಥಾನ ಇದು ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲಿ ನೋಡಿದ್ರು ತುಂಬ ಹಸಿರಾಗಿದೆ. ನೋಡ್ತಾ ಇರ್ಬೋದು, ಅಲ್ಲಿ ಕಾಣ್ತಾ ಇದೆ ಅಲ್ವಾ, ಅದೇ ದೇವಸ್ಥಾನ. ಇಲ್ಲಿ ಈ ಥರ ಕಲ್ಲುಗಳನ್ನು ಹಾಕಿ ಕೆಳಗಡೆ ನಮಗೆ ಹೊಳೆಗಳಿಗೆ ಹೋಗೋ ವ್ಯವಸ್ಥೆ ಇದೆ. ಯಾಕಂದರೆ ಬಂದ ತಕ್ಷಣ ನೀವು ಕಾಲು ಕೈ ತೊಳಿಬೇಕಾಗತ್ತಲ್ಲ, ಶುದ್ಧವಾಗಬೇಕಾಗತ್ತಲ್ಲ, ಅದಕ್ಕೆ. ಇಲ್ಲೆಲ್ಲ ಮಳೆಗಾಲ ಬಂದರೆ ಅಥವಾ ಸ್ವಲ್ಪ ಮೇ ಮಂತಲ್ಲೆಲ್ಲ ಇಲ್ಲೆಲ್ಲ ತುಂಬ ನೀರು ನಿಂತ್ಕೊಳ್ಳೋದು. ನಾನು ನಿಂತ್ಕೊಂಡಿರೋ ಜಾಗನೂ ನೀರಿನಿಂದ ತುಂಬಿರುತ್ತೆ. ನೋಡಿ, ಇಲ್ಲಿ ಸ್ಟೆಪ್ಸ್ ಕಾಣ್ತದಲ್ವ, ಈ ಸ್ಟೆಪ್ಸ್ ಮೂಲಕ ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಇದೆಲ್ಲ ನೀರಿರೋ ಪ್ರದೇಶ. ಬಟ್ ಇದು ಬೇಸಿಗೆಗಾಲ ಆಗಿರೋದ್ರಿಂದ ಸ್ವಲ್ಪ ಮಾತ್ರ ನೀರಿರುತ್ತೆ. ಇನ್ನು ಯಾರು ನನ್ನ ಚಾನಲ್ಗೆ ಹೊಸಬರಾಗಿರ್ತಾರೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇದು ತುಂಬ ಹಳೆಯ ದೇವಸ್ಥಾನ, ಶಿವಸ್ಥಾನ. ಇಲ್ಲಿ ಶಿವನ ಪೂಜೆಯನ್ನು ಮಾಡಲಾಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಪೂಜೆ ಆಲ್ರೆಡಿ ಆಗಿದೆ. ಆ್ಯಂಡ್ ಇಲ್ಲಿ ನೀವು ಕೊಡಪಾನಗಳನ್ನು ನೋಡ್ಬೋದು. ಇದನ್ನು ನೀರು ಹಾಕೋಕ್ಕೆ ಅಂತ ಇಟ್ಟಿದ್ದಾರೆ. ಇಲ್ಲಿ ನಿಮಗೆ ಬತ್ತಿಗಳನ್ನು ಮಾಡೋಕ್ಕೆ ಅಂತ ಹತ್ತಿಗಳನ್ನು ಇಲ್ಲಿ ಇಟ್ಟಿರ್ತಾರೆ. ನೀವು ಯಾವ ಟೈಮಿಗಾದರೂ ಬಂದು ಇಲ್ಲಿ ಪೂಜೆಯನ್ನು ಮಾಡ್ಬೋದು. ಇಲ್ಲಿ ನೀವು ಗಂಧ ತೇದು ಗಂಧಗಳನ್ನು ಹಚ್ಚೋಕೆ ಅಂತ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಹಳೆಯ ದೇವಸ್ಥಾನ ಅಂತ. ಇದಕ್ಕೆ ಬಾವಿ ಇದೆ, ಯಾಕಂದರೆ ನೀರನ್ನು ಸೇದು ನಿಮಗೆ ನೀರನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ಅಂತ ಬಾವಿಗಳನ್ನು ಇಟ್ಟಿರ್ತಾರೆ. ಇದಿಲ್ಲಿ ನಿಮಗೆ ಮಧ್ಯ ಕಾಣಿಸ್ತಾ ಇದೆ ಅಲ್ವಾ ಗರ್ಭಗುಡಿ, ಅದಷ್ಟು ನಿಮಗೆ ಕಲ್ಲಿಂದೇ ಆಗಿರುತ್ತೆ.
ಇಲ್ಲಿ ಶಿವರಾತ್ರಿಯ ದಿನ ವಿಶೇಷವಾದ ಪೂಜೆಯನ್ನು ಮಾಡಲಾಗತ್ತೆ. ಅದಕ್ಕೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬಂದವರಿಗೆ ಕುತ್ಕೊಳ್ಳೋಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಲಾಗಿದೆ. ನೋಡ್ತಾ ಇರ್ಬೋದು ಯಾವ ರೀತಿ ಚೆನ್ನಾಗಿ ಇಟ್ಟಿದ್ದಾರೆ ಅಂತ. ತುಂಬ ಕ್ಲೀನ್ ಆಗಿದೆ. ಇಲ್ಲಿ ದಿನನಿತ್ಯ ಪೂಜೆಯನ್ನು ಮಾಡಲಾಗತ್ತೆ. ದಿನನಿತ್ಯ ಬೆಳಗ್ಗೆ ಬೇಗ ಪೂಜೆ ಮಾಡ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಹಳೇದು ಅಂತ ನಿಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ಬಟ್ ಇದು ಪವರ್ಫುಲ್ ದೇವಸ್ಥಾನ.